Vijayapura ಜಿಲ್ಲೆಯ ಎಲ್ಲ ಸಮೂಹ ಮಾಧ್ಯಮದವರು ಹಾಗೂ ಪ್ರಿಂಟ್ ಮೀಡಿಯಾ ಮಾಧ್ಯಮ ಮಿತ್ರರಿಗೆ BENAKATTI PU COLLEGE ಮತ್ತು ಫಿಸಿಕ್ಸ್ ವಾಲಾ ಆ, ಸಂಸ್ಥೆ ವತಿಯಿಂದ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತಿನ ಈ ಮುಖ್ಯವಾಗಿ ಪ್ರೆಸ್ ಮೀಟ್ ಕರೆದಿರೋದು ನಮ್ಮ ಉತ್ತರ ಕರ್ನಾಟಕದ ಭಾಗದ ರೂರಲ್ ಏರಿಯಾದಲ್ಲಿ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ಶುರುವಾಗಿ ಆ, ಇದು ಆರನೇ ಬ್ಯಾಚ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಮ್ಮ ಕಾಲೇಜಿನಿಂದ ಹೊರಗೆ ಬೀಳ್ತಾ ಇರೋದು. ಈ ಹೊಸ ಎಜುಟೆಕ್ ಸಿಸ್ಟಮ್ದ ಮುಂಚೂಣಿ ಆ, ಸಂಸ್ಥೆಯಾದಂಥ ಫಿಸಿಕ್ಸ್ ವಾಲಾ ಸಂಸ್ಥೆ ಜೊತೆ ನಮ್ಮ BENAKATTI PU COLLEGE collaborate ಆಗ್ತಾ ಇದೆ ಬರುವ ಅಕಾಡೆಮಿಕ್ ಇಯರ್ದಿಂದ. ಸೊ ಇದು ಫಿಸಿಕ್ಸ್ ವಾಲಾ ಇದು ಬಂದ್ಬಿಟ್ಟು ಈ ಬೇರೆ ಅಲೆನ್ನು ಆ, ಇದೆಲ್ಲ ಯಾವ ಥರ ಇದೆಯಲ್ಲ, ಆ ಥರ ಇದೊಂದು ಆಲ್ ಇಂಡಿಯಾ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಕೊಡ್ತಾ ಇರುವಂಥ ಸಂಸ್ಥೆ ಇದು. ಸೊ ನಮ್ಮ ಈ ಆ, ಗ್ರಾಮೀಣ ಭಾಗದ ಮಕ್ಕಳಿಗೆ ಇದರ ಉಪಯೋಗಗಳು ಆಗಲಿ, ಇದರದ ಬೆನಿಫಿಟ್ ಸಿಗಲಿ ಅಂತ ಹೇಳಿ ನಾವು ಕೊಲಾಬ್ರೇಷನ್ ಮಾಡ್ಕೊಂಡಿದ್ದೀವಿ. ಆ, ಇದರ ಹೆಚ್ಚಿನ ಮಾಹಿತಿಯನ್ನ ಫಿಸಿಕ್ಸ್ ವಾಲಾ ಇವರು ನೀಲಕಂಠ ಅವರು ತಮ್ಗೆ ಹೇಳ್ತಾರೆ. ಆ, ಮಲ್ ಮಲ್
ನೀವು ಏನು, ನಿಮ್ಮ ಹೆಸರೇನು?
ಮಲ್ಲಿಕಾರ್ಜುನ್ ಪಾಟೀಲ್, ನಾನು ಮಲ್ಲಿಕಾರ್ಜುನ್ ಪಾಟೀಲ್ ಅಂತ ಸಂಸ್ಥೆಯ ಉಪಾಧ್ಯಕ್ಷರು. ಹೇಮಲತಾ ಬೆನಕಟ್ಟಿ ಸಂಸ್ಥೆಯ ಕಾರ್ಯದರ್ಶಿಗಳು. ಆ,
ಆ, ನನ್ನ ಹೆಸರು ನೀಲ್ಕಂಠ ಅಂತ ಹೇಳಿ, ನೀಲ್ಕಂಠ ಕೋಲಪ್ಪಳ್ಳಿ. ಸೊ ನಾನು ಫಿಸಿಕ್ಸ್ ವಾಲಾದು ಸ್ಕೂಲ್ ಇಂಟಿಗ್ರೇಷನ್ ಪ್ರೋಗ್ರಾಮ್ದು ಕರ್ನಾಟಕ ಸ್ಟೇಟ್ ಹೆಡ್.
ನಾನು ಡಾಕ್ಟರ್ ಬಿ ಆರ್ ನಿಡೋಣಿ ಅಂತ ಇದು ಸಂಸ್ಥೆ ಡೈರೆಕ್ಟರ್.
ನನ್ನ ಹೆಸರು ನಿತಿನ್ ಅಂತ ಹೇಳಿ, ನಾನು ಫಿಸಿಕ್ಸ್ ವಾಲಾದು ಬಿಸ್ನೆಸ್ ಹೆಡ್ ಆಗಿದ್ದೀನಿ.
ವಿಶ್ವನಾಥ್ ಬೆನಕಟ್ಟಿ ಅಂತ ಹೇಳಿ ಅವರು ಅವರು ಡೈರೆಕ್ಟರ್, ನಮ್ಮ ಸಂಸ್ಥೆಯ ಡೈರೆಕ್ಟರು.
ನಾ ಕೇಶವ್ ಜಾಗೀರ್ದಾರ್ ಅಂತ, ಈ ಕಾಲೇಜಿನ ಪ್ರಿನ್ಸಿಪಲ್.
ಸ್ವಲ್ಪ ನಿನ್ನಿಂದ ಜಾಗಿರುತ್ತೆ.
ನಿಕೇಶ್ ಕೇಶವ್.
ಕೆ
BENAKATTI PU COLLEGE ಸಂಸ್ಥೆಯೊಂದಿಗೆ ನಮ್ಮ ಒಂದು collaboration is, can I speak in English also simultaneously or ಯಾಕಂದರೆ ಕನ್ನಡದಲ್ಲಿ ಸಮ್ಟೈಮ್ಸ್
ಎಲ್ಲ
ಅಲ್ಲ, ಅದನ್ನೇ ಇಂಗ್ಲೀಷ್
ಇಲ್ಲ ಇಲ್ಲ ಹೇಳಿ ಹೇಳಿ.
ಮಿಕ್ಸ್ ಮಾಡ್ಕೊಂಡು ಮಾತಾಡೋದು.
ಹಾಂ.
ಸೊ BENAKATTI PU COLLEGE ಒಂದಿಗೆ ನಮ್ಮ ಒಂದು ಸಂಸ್ಥೆ physics Wallah, it's a very beautiful collaboration and we are extremely happy about it. Okay, ಏಕೆ ಅಂತಂದರೆ ನಮಗೆ it's a very good opportunity here as well and also for BENAKATTI PU COLLEGE. ಇಲ್ಲಿ ಬಿಜಾಪುರಲ್ಲಿ what we have seen, ವಿಜಯಪುರದಲ್ಲಿ ನಾವೇನು ನೋಡಿದ್ದೀವಿ ಅಂತಂದ್ರೆ ತುಂಬಾ ಜನ ಮಕ್ಕಳಿಗೆ ಡಾಕ್ಟರ್ ಹಾಗೂ ಇಂಜಿನಿಯರ್ ಆಗುವಂತ ಆಸಕ್ತಿ ಇದೆ. So that we have figured it out and ನಮ್ಮ ಒಂದು ಕೊಲಾಬರೇಷನ್ ಇಂದ we have given very good results. ನೀವು ನೋಡಿರ್ಬೋದು, ಪ್ಯಾನ್ ಇಂಡಿಯಾ ಲೆವೆಲಲ್ಲಿ we have excellent results we have been producing across. So ಆ ಕಾರಣದಿಂದ ಆಗ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಒಂದು ಬೆಟರ್ ರಿಸಲ್ಟ್ ಪ್ರೊಡ್ಯೂಸ್ ಮಾಡುವಂಥದ್ದು ಅಥವಾ ಬೆಟರ್ ಡಾಕ್ಟರ್ಸ್ ಹಾಗೂ ಇಂಜಿನಿಯರ್ಸ್ನ ನಾವು ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಒಂದು ಆಸೆ. ಸೊ ಈ ಆಸೆನ ನಾವು ಹುಡ್ಕೊಂಡು ಬರೋ ಟೈಮಲ್ಲಿ ನಮಗೆ ಬನ್ನಿಕಟ್ಟಿ ಅವರು ಪಿ ಯು ಕಾಲೇಜ್ ಅವರನ್ನು ಅಪ್ರೋಚ್ ಮಾಡಿದಾಗ ಈ ಒಂದು ಕೊಲಾಬ್ರೇಷನ್ಗೆ ನಾವು ಆ, ಒಪ್ಕೊಂಡಿದ್ದೇವೆ. ಹಾಗೂ ಈ ಒಂದು collaboration will be completely offline. So ನಾವು ಮೇಜರ್ಲಿ ನಮ್ಮ ಒಂದು ಸಂಸ್ಥೆ ಆ, ನೋಡಿರ್ಬೋದು, ನೀವು ಆನ್ಲೈನ್ ಕ್ಲಾಸಸ್ ನೋಡಿರ್ಬೋದು, ಬಟ್ ಇಲ್ಲಿ ನಾವು ಆಫ್ಲೈನ್ ಕ್ಲಾಸಸ್ ನಡಿ ನಡೆಸಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದೇವೆ. ಏನಂತಂದ್ರೆ complete integration in the sense ನಿಮ್ಮ ಒಂದು ಕಾಂಪಿಟೇಟಿವ್ ಆಗಿರ್ಬೋದು ಹಾಗೂ ಮತ್ತೆ ನಿಮ್ಮ ಬೋರ್ಡ್ ಆಗಿರ್ಬೋದು, everything will be under one roof. And ನಮ್ಮ ಫಿಸಿಕ್ಸ್ ವಾಲಾದು ಒಂದು ಮೋಟೋ ಏನಿದೆ ಅಂತಂದ್ರೆ we give quality with with a very minimal price. Okay, ನಮ್ದು ಒಂದು ಕ್ವಾಲಿಟಿ ವಿತ್ ಕ್ವಾಂಟಿಟಿ ಅಂತ ಹೇಳ್ತಾರೆ ನಮ್ದು. ಸೊ ಹಂಗಾಗ್ಬಿಟ್ಟು ನಮ್ಮಲ್ಲಿ majorly we are focusing on you know giving students a better education in terms of producing you know very minimal fees ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಕೊಲಾಬ್ರೇಷನ್ ಇಂದ we expect to see good number of students coming up with a better result in the future days for Bijapur location.
ಇಲ್ಲ, ಈಗ ಮೇನ್ ಇದ್ರದ್ದು ಏನು ಕಾನ್ ಇದತ್ತಂದ್ರೆ ಇದಕ್ಕೆ ಕೊಲಾಬ್ರೇಷನ್ ಆಗ್ತಾ ಇರೋದು ಬಿಜಾಪುರಲ್ಲಿ ನಮ್ಮ ಕಾಲೇಜ್ ಏನಂತಂದ್ರೆ ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳ ಜಾಸ್ತಿ ಬೆಂಗಳೂರು ಮತ್ತು ಮಂಗಳೂರಲ್ಲೇ ಡಿಪೆಂಡ್ ಆಗ್ತಾ ಇದ್ರು. ಸೊ ಆ ಫೆಸಿಲಿಟಿ ನಾವು ಇವತ್ತು ಇಲ್ಲಿ ಬಿಜಾಪುರದಲ್ಲೇ ಕೊಡ್ತಾ ಇದ್ದೀವಿ, ಸುತ್ತ ಬಿಜಾಪುರ ಬಿಜಾಪುರ ಸುತ್ತಮುತ್ತಲ ಮಕ್ಕಳಿಗೆ. ವಿತ್ ಅಲ್ಲಿ ತುಂಬಾ ಹೈಯರ್ ಫೀಸ್ ಇರುತ್ತೆ, ಅದನ್ನು ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮಲ್ಲಿ ತುಂಬಾ ಮಾಡರೇಟ್ ಫೀಸ್ ಇರುತ್ತೆ.
ಮತ್ತೆ ಇದು ಉತ್ತರ ಕರ್ನಾಟಕದಲ್ಲಿ ಫಸ್ಟ್ ಆಫ್ಲೈನ್ ಕ್ಲಾಸ್.
ಹಾ.
ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ತರ ಆಫ್ಲೈನ್ ಕ್ಲಾಸ್ ಫಿಸಿಕ್ಸ್ ವಾಲದವ್ರು ಮಾಡೇ ಇಲ್ಲ. So this the first time we are introducing in South Karnataka, sorry, North Karnataka. So ಅದಕ್ಕೆ ಅವ್ರದ್ದು ಕೋಆಪರೇಷನ್ ಬಹಳ ನೀಟ್ ಮತ್ತು ಅವ್ರ ಸಿಸ್ಟಮ್ ಬಹಳ ಚೆನ್ನಾಗಿ ನಡೀತದೆ. ಮತ್ತೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಆ, ಎಲ್ಲಾ ಕಡೆನೂ ಈ ತರ ಕ್ಲಾಸಸ್ಗಳು ಕಂಡಕ್ಟ್ ಮಾಡ್ತಾರೆ. ಕಾಂಪಿಟೇಟಿವ್ ಅನ್ಕೊಂಡು ಟೆಸ್ಟ್ ಮಾಡ್ತೀವಿ, ಕಾಂಪಿಟೇಟಿವ್ ಟೆಸ್ಟ್ ಮಾಡ್ತೀವಿ, but test question preparation is very important. ಆ ಕ್ವಶನ್ಸ್ ಪ್ರಿಪೇರ್ಡ್ ಟೀಮ್ ಏನಿರ್ತದಲ್ಲ, ಎಲ್ಲಾ ಕಡೆ ಏನಿರ್ತದ, ಪಾಸ್ಟ್ ಇಯರ್ ಕ್ವಶನ್ಸ್ ಪೇಪರ್ ಕೊಡೋದು, ಕ್ವಶನ್ಸ್ ತೆಗೆಯೋದು ಮಾಡ್ತಾರೆ. ಇವರಿಲ್ಲ, they will generate the questions. ಆ ಕ್ವಶನ್ಸ್ಗಳು ಜನರೇಟ್ ಮಾಡೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಈ ಟೈಮ್ ಈ ಟೈಪ್ ಕ್ವಶನ್ಸ್ಗಳು ಬರ್ತಾವಂತ ಗೊತ್ತಾಗ್ತದ. ಅದಕ್ಕೆ ಪ್ರಿಪ್ರೇಷನ್ ಚೆನ್ನಾಗಿರ್ತದ. ಅದರ್ಲಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ನೀಟ್, ಜೆ ಇ ರ್ಯಾಂಕಿಂಗ್ಸ್ಗಳು ಬರ್ಲಿಕ್ಕೆ ಕಾರಣ ಆಗ್ತದೆ. ಆ ಉದ್ದೇಶದಿಂದ ನಾವು ಫಿಸಿಕ್ಸ್ ವಾಲನ್ನ ನಾವು ಅವ್ರ ಜೋಡಿ ಟೈಅಪ್ ಮಾಡ್ಕೊಂಡಿದ್ದು. ಸೊ ಅದು ನಮ್ಗೆ ಒಳ್ಳೆ ರಿಸಲ್ಟ್ಸ್ ಕೊಡ್ತದ ಅಂತ ತಿಳ್ಕೊಂಡು ನಾವು ಅನ್ಕೊಂಡಿದ್ವಿ.
ಇವ್ರದ್ದು ಕ್ವಶನ್ ಪೇಪರ್ ಸೆಟ್ ಮಾಡಕ್ಕೆ ಎಕ್ಸ್ಪರ್ಟ್ ಟೀಮ್ಸ್ ಅದಾರ. ಒಬ್ಬೊಬ್ಬರ they have paid almost five lakh six lakh rupees per person only for setting the question papers. ಅದು ಎಲ್ಲ ಲೆಕ್ಚರರ್ಸ್ಗೂ ಎಲ್ಲರಿಗೂ ಅದು ಮಾಡಕ್ ಆಗಂಗಿಲ್ಲ. ಅದು ಕೆಲವು talented people can do that. So this ಇದು ಫಿಸಿಕ್ಸ್ ವಾಲದ್ ಅದೊಂದು ಸ್ಪೆಷಲ್ ಇದೈತಿ. ಸೊ ಹೀಗಾಗಿ ಆ, ಈಗ ಆಲ್ ಓವರ್ ಇಂಡಿಯಾದಾಗ ನೀವು ನೋಡಿದ್ರೆ their results are very far and very better compare to other ಈ ಎಜುಟೆಕ್ ಆನ್ಲೈನ್ ಇದಕ್ಕೆ ನೋಡ್ತಾ ಇದ್ರ. ಅಲ್ಲ, ಆನ್ಲೈನ್ ಅಂತೂ ಇರತೈತಿ ಸರ್. ಅದು ಆನ್ಲೈನ್ ಅಂತಂದ್ರೆ ಏನಾಕೈತಿ, ನಿಮ್ದು ಅದು ಲಿಮಿಟೆಡ್ ಎಸ್ ಎಸ್ ಆಕೈತಿ. ದ ಈ ಸ್ಟೂಡೆಂಟ್ಸ್ ನೀವು ಎದರ ಬದರ ಕೂತ್ ಮಾತಾಡೋದಕ್ಕೆ, ನಿಮ್ದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಆನ್ಲೈನ್ ಒಳಗೆ ಎರಡು ನಿಮಿಷ ಮೂರು ನಿಮಿಷದೊಳಗೆ ಮಾ ಅದನ್ನ ಕಾನ್ಸೆಪ್ಟ್ ಕ್ಲಿಯರ್ ಮಾಡೋದಕ್ಕೆ ಭಾಳ ಡಿಫ್ರೆನ್ಸ್ ಆಕೈತಿ.
ಸರ್, ಆಫ್ಲೈನಿಗೆ ಬಂದ್ರ
ಅಲ್ಲ, ಪೇರೆಂಟ್ಸ್ ಮಕ್ಕಳು ಯಾರು ಒಪ್ಕೊಳ್ತಾರೆ ಅಂತೇಳಿ ಆನ್ಲೈನ್ಗೆ.
ಸರ್, ಆನ್ಲೈನಿಗೆ ಹೋದ್ರೆ ಏನೋ ಒಂದ್ ಮಗ ಕ್ವಶನ್ಸ್ ಬಿಡಿಸ್ತಿರ್ತಾನ, ಬಿಡಿಸ್ಬೇಕಾದ್ರೆ ಅವನಿಗೆ ಡೌಟ್ ಬರ್ತೈತಿ. ಡೌಟ್ ಬಂದಾಗ ಅಲ್ಲಿ ಲೆಕ್ಚರರ್ಸ್ ಇರಲ್ಲ. ಆಫ್ಲೈನಿಗೆ ಬಂದಾಗ ಅವ್ರಿಗೆ ಏನೇ ಡೌಟ್ಸ್ ಬಂದ್ರು ಎದ್ರಿಗೆ ಟೀಚರ್ಸ್ ಇರ್ತಾರ, ಅವ್ರು ಬೇಕಾದಂಗೆ ಸಾಲ್ವ್ ಮಾಡ್ಕೋಬಹುದು.
One to one.
ಕಂಪ್ಲೀಟ್ ಆಗಿ ಡೌಟ್ ಸಾಲ್ವಿಂಗ್ ಸೆಷನ್ ಅಂತ ಹೇಳಿ ಕಂಡಕ್ಟ್ ಮಾಡ್ತೀವಿ ನಾವು.
ಒಂದೊಂದ್ ಸೆಷನ್ನೇ ಇರುತ್ತೆ.
ಹಾಂ, ಸೊ ಈವ್ನಿಂಗ್ ಟೈಮ್ನಲ್ಲಿ ಆಫ್ಟರ್ ಕ್ಲಾಸ್ ಸೊ ಸ್ಟೂಡೆಂಟ್ಸ್ ಇಂಡಿವಿಜುವಲ್ ಬಂದ್ರು ಕೂಡ ಸ್ಟೂಡೆಂಟ್ಸ್ಗೆ ನಾವು ಅವ್ರದ್ದು ಏನೇ ಡೌಟ್ ಇತ್ತಪ್ಪ ಅಂತಂದ್ರೆ ಇಂಡಿವಿಜುವಲ್ ಸೊಲ್ಯೂಷನ್ ಕೊಡ್ತೀವಿ. ಫ್ಯಾಕಲ್ಟೀಸ್ ಇರ್ತಾರೆ, ಎಕ್ಸ್ಪರ್ಟ್ ಇರ್ತಾರೆ. ಅದ್ರ ಜೊತೆಗೆ ಏನಂದ್ರೆ ಮೆಂಟರ್ಶಿಪ್ನು ಕೂಡ ಇರುತ್ತೆ ಕಂಪ್ಲೀಟ್ ಆಗಿ. ಸೊ ಅಲ್ಲಿ ಏನಂತಂದ್ರೆ ಈಗ ಆನ್ಲೈನ್ ಅಲ್ಲಿ ಏನಂದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಜಾಯ್ನ್ ಆಗಿರ್ತಾರೆ. ಅಲ್ಲಿ ಓನ್ಲಿ ನೀವು ಜಸ್ಟ್ ನೀವು ಕೇಳಬಹುದು, ಬಟ್ ಅದನ್ನು ಕೂಡ ಎಫೆಕ್ಟಿವ್ ಇದೆ ಇದೆ ಎಫೆಕ್ಟಿವ್ ಇಲ್ಲ ಅಂತಿಲ್ಲ. ಬಟ್ ಇಲ್ಲಿ ಏನಂತಂದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಡ್ವಾಂಟೇಜ್ ಆಫ್ಲೈನ್ ಅಲ್ಲಿ ಹೆಚ್ಚಿಗೆ.
ಸರ್, ಇದು ಇದೆಲ್ಲ ಆಸ್ if ಇದು ಯಾವ ಥರ ಇರ್ತಂದ್ರೆ, ಇಲ್ಲಿ ಹೆಂಗೆ ನಮ್ಮ ರೆಗ್ಯುಲರ್ ಕ್ಲಾಸಸ್ ಆಗ್ತಾವಲ್ಲ, the physics ವಾಲಾದವ್ರದನ ಅವ್ರದ ಫ್ಯಾಕಲ್ಟಿ ಸಿಸ್ಟಮ್ ಇರ್ತೈತೆ. Around eight to ten people faculty ಇರ್ತಾರೆ. One one on one regular ಹೆಂಗೆ ಕಾಲೇಜ್ ನಡೀತೈತಲ್ಲ, ಆ ಟೈಪನ್ನ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಅವ್ರ ಅವ್ರ ಫ್ಯಾಕಲ್ಟಿಯಿಂದನ ನಡೀತಾವ ಇಲ್ಲಿ.
How many classes, how many uh, colleges are tagged with uh, Physics Wallah in Bijapur district, sir?
As of now,
ನಮ್ದು ಒಂದೇ
It's only one entire in North Karnataka.
Last time you conducted the that uh, Jain Public School or somewhere else.
Sir. ಅದು ಎ ಆರ್ ಜಿದವ್ರು ಕೊಲ್ಯಾಬ್ರೇಟ್ ಮಾಡ್ಕೊಂಡಿದ್ದು ಆಫ್ಲೈನ್ ಇತ್ತು ಸರ್. ಅದು ಪಾಠಶಾಲಾ ಅಂತ, ಇದು ಅದು ಆಫ್ಲೈನ್ ಕ್ಲಾಸ್ ಇತ್ತು ಸರ್, ಸಾರಿ ಆನ್ಲೈನ್ ಕ್ಲಾಸ್ ಇತ್ತು ಸರ್.
ಆನ್ಲೈನ್
ಇದು ನಾವು ಮಾಡಿದ್ದು ಆಫ್ಲೈನ್.
ಇದು Offline sir.
ಮತ್ತೆ ಈಗ ಅವ್ರ ಜೋಡಿ ಟೈಅಪ್ ಹೋಗಿದ್ದು ಸರ್.
ಈಗ ಫಸ್ಟ್ ಆಫ್ಲೈನ್ ಆಫ್ಲೈನ್ ಇಲ್ಲ.
ಹೌದು ಹೌದು ಫಿಸಿಕ್ಸ್ ವಾಲಾದ entire North Karnataka
ಹಾ, ನಮ್ದು
ಗೌರ್ಮೆಂಟ್ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನಾದ್ರು ನೀವು ಫೀಸ್ ಬಗ್ಗೆ ಏನು ಹೇಳ್ತೀರಾ?
this is the first setup.
Is lecture.
ಇಲ್ಲ, ಫೀಸ್ ಬಗ್ಗೆ we are giving a very moderate fees.
Discounted comparatively.
Comparatively all other.
Bangalore ಗಿಂಗ್ಳೂರೆಲ್ಲ they are charging almost around two lakh eighty thousand and all. But ಇಲ್ಲ ಇಲ್ಲ, ಅದ ಅದನ್ನ ನಾ- ಅದಕ್ಕೆ ನಾವು
Sir, ಅದು ರಾಜಧಾನಿ ಇದೆ ಉತ್ತರ ಕರ್ನಾಟಕ ಮಕ್ಕಳಿಗೆ, ಬಡ ಮಕ್ಕಳಿಗೆ.
ಸರ್, ಆಕ್ಚುಲಿ ಬಡ ಮಕ್ಕಳಿಗೆ ಯೂಸ್ ಆಗ್ಲತ್ತೆ ಇದನ್ನ ತಗೊಂಡ್ ಬಂದಿದ್ರು ಸರ್.
ಹೇಳ್ತಾ ಅದನ್ನ ಇದಂತ ಇಲ್ಲಿ ತಂದಿದ್ದು ಅದ ಮೇನ್ ರೀಸನ್.
ನಮ್ಮ ಕಾಲೇಜಿಗೆ ಬರ್ಬೇಕಾದ್ರ ಸುತ್ತಮುತ್ತದ ಎಲ್ಲಾ ಅಗ್ರಿಕಲ್ಚರ್ ಬೇಸ್ಡ್ ಮಕ್ಕಳನ್ನೇ ಬರ್ತಾರೆ. ಅವ್ರ ಸಲುವಾಗಿ ಎಲ್ಲರೂ ಬೆಂಗಳೂರು ಮಂಗ್ಳೂರ್ ಹೋಗಿ ಓದಕ್ ಆಗಂಗಿಲ್ರಿ. ಅವ್ರಿಗೊಂದ್ ಯೂಸ್ ಆಗ್ಲಿ ಅನ್ನೋ ಪರ್ಪಸಿನ ಸಲುವಾಗಿನೇ ನಾವ್ ಇಲ್ಲಿ ತೆಗ್ದದ.
Only
but ನಾವು ಎಲ್ಲರಿಗೂ ಫೀಸ್ ಏನ್ ಆ, ಏನೋ ಒಂದ್ ಇಟ್ಟಿರ್ತಾರ. ಬಟ್ ನಮ್ಮ ಕಾಲೇಜ್ದೊಳಗ್ ನಾವ್ ಆ ಫೀಸ್ ಯಾವತ್ತೂ ಯಾರಿಗೂ ತಗೊಂಡಿಲ್ಲ, ಹಿಂದೂ ತಗೊಂಡಿಲ್ಲ, ಈಗೂ ತಗೊಂಡಿಲ್ಲ. ಈಗಾದ್ರೂ ಅವ್ರಿಗೆ ಹಂಗೇನೋ ಬಡ ಮಕ್ಕಳು ಬಂದ್ರೆ ನಾವ್ ಅದ್ರದ್ದು ಏನ್ ಮಿನಿಮಮ್ ಚಾರ್ಜ್ ಇಟ್ಟೆ ಮಾಡ್ತಾರೆ
ಎಷ್ಟಿದೆ?
ಸರ್. ಅದು ಇನ್ನೂ ಡಿಸೈಡ್ ಆಗಿಲ್ಲ,
ಇಲ್ಲ, ಅದ ಇನ್ನು ಅಲ್ಲ, ಕೋರ್ಸ್ ಕಂಟೆಂಟ್ ಎಲ್ಲ ಇದಾದ್ಮೇಲೆ ಅದು ಫೀಸ್ ಸ್ಟ್ರಕ್ಚರ್ ಡಿಸೈಡ್ ಆಗ್ತೈತಿ.
ಡಿಸೈಡ್ ಆಗಿಲ್ಲ.
we are going to finalise the
ಆನ್ಲೈನಲ್ಲಿ ಕೊಟ್ಟಿರ್ತೀರ ಆಲ್ರೆಡಿ.
ಇಲ್ರಿ, ಅದನ್ನ ಅಂದ್ರೆ
ಈಗ ಆನ್ಲೈನಲ್ಲಿ ನೀವೇನು ಮಾಡಿದ್ರ ಅದ್ರ ಬಗ್ಗೆ?
ಏನ್ ಸರ್?
ಆನ್ಲೈನಲ್ಲಿ ಫೀಸ್ ಸ್ಟ್ರಕ್ಚರ್ ಎಲ್ಲ ನೋಡಿದ್ರೆ ಆಲ್ರೆಡಿ ಏನಿದೆ,
ಹಾ ಸರ್.
ಹೌದು,
ಆಫ್ಲೈನ್ ಏನು ಮಾಡಿದ್ರ?
ಸರ್, ಇನ್ನು ನಾವ್ ಅದ್ರದ್ದು ಏನು ಡಿಸೈಡ್ ಮಾಡಿ
ಇಲ್ಲ, ಇನ್ನೂ ಇನ್ನೂ fees structure, exactly fees structure define ಮಾಡ್ಕೊಂಡಿಲ್ಲ.
ನಮ್ದು ಅದನ್ನ ನೋಡ್ಕೊಂಡು ಡಿಸೈಡ್
ಈಗ ಕೋರ್ಸ್ ಸ್ಟಾರ್ಟ್ ಆಗೋ ಟೈಮ್ನೊಳಗೆ ಅದ್ರದ್ದು ಏನ್ ಇಲ್ಲಿಗೆ ಏನ್ ಇಲ್ಲ
ಬೆಂಗಳೂರು ಏನು ಸೇಮ್ ಇರುತ್ತೆ, ನಿಮ್ದು ಸೇಮ್ ಇರುತ್ತೆ?
ಏ ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅದಕ್ಕೆ ಇದಕ್ಕೆ almost there will be a difference of twenty to thirty percent bare minimum.
ಹೇಳಿ ಬಿಡಲ್ಲ.
ಅಲ್ಲಲ್ಲ, ಅಂದ್ರೆ ಈಗ ಕೋರ್ಸ್ ಕಂಟೆಂಟ್ ಮೇಲೆ ಡಿಪೆಂಡ್ ಆಗ್ತೈತಿ ಅದು.
ಡಿಸೈಡ್ ಆಗ
ಅದಕ್ಕೆ ಯಾಕಂದ್ರೆ ನೀಟ್ ಬೇರೆ ಆಗ್ತೈತಿ, ಜೆ ಇ ಬೇರೆ ಆಗ್ತೈತಿ.
ಏನು seats total ಎಷ್ಟು seat sir?
Totally around we are taking around two fifty seats intake, first, second.
Two fifty.
ಹಾ, max to max two fifty.
Sir, ಇದು ಫಿಸಿಕ್ಸ್ ಎಲ್ಲ ಆಫ್ಲೈನ್ ಈಗ ನೀವು ಕಂಡಕ್ಟ್ ಮಾಡಿದ್ದೀರಿ. ಬೆನಕಟ್ಟಿ ಪಿ ಯು ಕಾಲೇಜ್ ಚಲೋ ಎಜುಕೇಶನ್ ಸಿಗುತ್ತೆ.
ಎಸ್, ಅಲ್ಲ, ಕಂಪೇರಿಟಿವ್ಲಿ ನಾವು ಬ- ಮುಂದೆ ಟೆಕ್ನಿಕಲ್ ಮತ್ತು aspects, technical in aspects Physics Wallah they will suggest all the other things. ಅದರ ಸಂಬಂಧ ನಾವು ಫಿಸಿಕ್ಸ್ ವಾಲಾ ಜೊತೆಗೆ ಮಾಡ್ಕೊಂಡಿದ್ದು.
ಈಗ ಭಾರತದಲ್ಲಿ ಬಹಳಷ್ಟು ಅದಾವ ಇಂಥವೆಲ್ಲ ಕೋಚಿಂಗ್. ಅವನ್ನೆಲ್ಲ ನೋಡಿ ಸ್ಟಡಿ ಮಾಡಿ ಬೆಟರ್ ಅಂತ ಮಾಡಿ.
ಇಲ್ಲ, ನಿಮ್ ನಿಮ್ಗೆ ಜಸ್ಟ್ ಕಮ್ ತೋರಿಸ್ ನಿಮ್ಗೆ ಈಗ.
ಇದೆ. ಅದು ಅದಕ್ಕಿಂತ ಚಲೋ ಎಜುಕೇಶನ್ ಈಗ ಕೋಚಿಂಗ್ ಸಿಗ್ಬೋದಾ ಅಂತ.
Yeah, it is hundred percent definitely, because they are all again ನಿಮ್ಗೆ ಸ್ಪೆಷಲೈಸ್ಡ್ ಫೋಕಸ್ಡ್ ಟೀಚಿಂಗ್ ಸ್ಟಾಫ್ ಇರ್ತಾರೆ ಅದ್ರೊಳಗೆ. ನಮ್ಮಲ್ಲಿ ಇರ್ತಾರೆ, ಇಲ್ಲತ್ತಲ್ಲ, but again further specialised staff ಇರ್ತಾರೆ. So they will one on one mentorship ಸಿಗ್ತೈತಿ ಇಲ್ಲಿ ಸ್ಟೂಡೆಂಟ್ಸಿಗೆ.
ಆಲ್ ಇಂಡಿಯಾ ಲೆವೆಲ್ ಕಾಂಪಿಟೇಷನ್ ಏನ್ ಬೇಕೋ ಅದನ್ನ.
ಅದೆಲ್ಲ.
ಅಂದ್ರೆ ಇಲ್ಲಿ ಯಾರು ಬರ್ತಾರೋ ಅವ್ರ ಫ್ಯೂಚರ್ ಇದೆ.
Yes yes yes.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.